ಆ ಚೂಡಿ.
Hi guys, welcome back to KushiNandakishor Vlogs. ಎಲ್ಲರೂ ಹೇಗಿದ್ದೀರಾ? Hope all are fine guys. ಇವತ್ತಿನ ವ್ಲಾಗಲ್ಲಿ ಲಾಸ್ಟ್ ತ್ರೀ ವ್ಲಾಗ್ಸು ಸ್ವಾತಿ ಮದುವೆಯ ವಿಡಿಯೋಸ್ನ ಪೋಸ್ಟ್ ಮಾಡಿದೆ. ಅಂದರೆ ಮೆಹಂದಿದು, ಸಂಗೀತು ಹಾಗೆ ರಿಸೆಪ್ಷನ್ ಧಾರೆದು ಪೋಸ್ಟ್ ಮಾಡಿದೆ. ಆ್ಯಂಡ್ ಈ ವಿಡಿಯೋನಲ್ಲಿ ತಾಳಿ ಪೋಣಿಸೋ ಶಾಸ್ತ್ರ ಹೇಗೆ ಮಾಡ್ತಾರೆ ಅಂತ ಈ ವಿಡಿಯೋನಲ್ಲಿ ತೋರಿಸ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸೊ ಟೈಮ್ ವೇಸ್ಟ್ ಮಾಡ್ದಿರೋ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಫಸ್ಟು ಸ್ವಾತಿ ಮನೆ ದೇವರಿಗೆಲ್ಲ ಪೂಜೆ ಮಾಡಿ ಆಮೇಲೆ ಈ ಶಾಸ್ತ್ರಕ್ಕೆ ಕುತ್ಕೋತಾ ಇದ್ದಾರೆ. ಗೈಸ್, ನೀವು ಅನ್ಕೋತಾ ಇರ್ಬೋದು ಏನೆಲ್ಲರೂ ತೆಲುಗುನಲ್ಲಿ ಮಾತಾಡ್ತಿದ್ದಾರೆ ಅಂತ. ಎಸ್, ನಮ್ಮ ಹಸ್ಬೆಂಡ್ ಮನೆ ಕಡೆಯವರೆಲ್ಲ ತೆಲುಗುನೇ ಮಾತಾಡೋದು. ನಮ್ಮ ಮದರ್ ಟಂಗ್ ಬಂದು ಕನ್ನಡ, ಆದರೆ ನಮ್ಮ ಹಸ್ಬೆಂಡ್ ಅವರ ಮದರ್ ಟಂಗ್ ಬಂದು ತೆಲುಗು. ನಾವು ಲವ್ ಮ್ಯಾರೇಜ್ ಆಗಿರೋದ್ರಿಂದ ಸೊ ನಾನು ಕನ್ನಡದಲ್ಲಿ ಮಾತಾಡ್ತೀನಿ, ನನಗೆ ತೆಲುಗು ಏನು ಬರೋದಿಲ್ಲ. ಅಂದರೆ ತೆಲುಗುನಲ್ಲೆಲ್ಲ ಮಾತಾಡ್ತಾ ಇದ್ದರೆ ನನಗೆ ಅರ್ಥ ಆಗುತ್ತೆ, ಬಟ್ ನನಗೆ ಪ್ರೊನೌನ್ಸ್ ಮಾಡೋದಕ್ಕೆ ಬರೋದಿಲ್ಲ ಅಂತ ಹೇಳಿ ನಾನು ತೆಲುಗು ಮಾತಾಡಲ್ಲ, ನಾನು ಕನ್ನಡದಲ್ಲೇ ಮಾತಾಡೋದು. ಅರ್ಶಿನದ ತಾಳಿ ಏನು ಕಟ್ಟಿರ್ತಾರೆ ಅದನ್ನು ರಿಮೂವ್ ಮಾಡಿ ಈಗ ಅದರಲ್ಲಿರುವಂಥ ಗುಂಡು ಮತ್ತು ತಾಳಿನ ಚಿನ್ನದ ಸರಕ್ಕೆ ಪೋಣಿಸ್ತಾರೆ. ಚಿನ್ನದ ತಾಳಿನ ಸುತ್ತುತ್ತಾ ಇರೋದು ಸ್ವಾತಿ ಅವ್ರ ತಾತನೇ, ಅವರೇ ಮಾಡಿಕೊಡ್ತಾ ಇರೋದು.
ತಾತ ಅವ್ರ ಸುತ್ತೋರು ಇವರಿಬ್ರು ಎಷ್ಟು ಕ್ಯೂರಿಯಾಸಿಟಿಯಾಗಿ ನೋಡ್ತಾ ಇದ್ದಾರೆ. ಶ್ರೀಕಾಂತ್ ఇక్కడ చూడు.
ಪೈಡಿ
మామనే ఎత్తుకొని వచ్చింది.
ಪೈಡಿ
ನಮ್ಮ ಚಿಕ್ಕತ್ತೆ ಇಲ್ಲಿ ತಾಳಿ ಗುಂಡುಗಳು ಹಾಗೆ ತಾಳಿನ ಪೋಣಿಸ್ತಾ ಇದ್ದಾರೆ. ಗೈಸ್, ಸುಜಾ ಆಂಟಿಗೆ ಚಿನ್ನದ ಕೆಲಸ ಎಲ್ಲ ಮಾಡ್ತಾರೆ ಅವರು. ಸ್ಯಾರಿ ಕುಚ್ಚು ಕೂಡ ಹಾಕ್ತಾರೆ, ಎಲ್ಲ ಥರದ ಕೆಲಸನೂ ಅವರು ಕಲ್ತಿದ್ದಾರೆ. ಈ ಥರ ಕೆಲಸ ಬರಲ್ಲ ಅನ್ನೋ ಹಾಗಿಲ್ಲ, ಆ ಥರ ಎಲ್ಲ ಕೆಲಸನೂ ಮಾಡ್ತಾರೆ. ಸ್ವಾತಿ ಅವ್ರ ತಾತ ಈಗ ತಾಳಿನ ಸುತ್ತುತ್ತಾ ಇದ್ದಾರೆ.
ಈಗ ತಾಳಿ ಸುತ್ತಿದಾಯಿತು. ಈಗ ತಾಳಿನ ತೆಂಗಿನಕಾಯಿ ಮೇಲೆ ಇಟ್ಟು ಅರಿಶಿನ ಕುಂಕುಮ ಹೂ ಇಟ್ಟು ಪೂಜೆ ಮಾಡ್ತಾರೆ. ಹಾಗೆ ಎಲ್ಲರಿಗೂ ಅಕ್ಷತೆ ಕಾಳು ಕೊಟ್ಟು ಆಶೀರ್ವಾದ ಮಾಡಬೇಕು. ಲಾವಣ್ಯಗೆ ಎಲ್ಲರಿಗೂ ಅಕ್ಷತೆ ಕಾಳು ಕೊಡ್ತಾ ಇದ್ದಾರೆ ಆಶೀರ್ವಾದ ಮಾಡೋದಕ್ಕೋಸ್ಕರ.
ఏ రెండు సార్లు చేయండి.
ಈಗ ಸ್ವಾತಿ ಮತ್ತು ಶ್ರೀಕಾಂತ್ ಅವರು ತಾಳಿಗೆ ಪೂಜೆ ಮಾಡ್ತಾ ಇದ್ದಾರೆ.
ఏ పెద్ద మనిషి రారా ఇక్కడ. షో అంతా ఒకటే అಳಿಯ ಮಗಳು ಗಂಡ. ಶ್ರದ್ಧಾ ಭಕ್ತಿ
ತಾಳಿ ಮೇಲೆ ಗಂಡನ ಮೇಲೆ.
ಗಂಡನ್. ಫಸ್ಟ್ ಕುಂಕುಮ ಗಂಡನ್ಗೆ ಇಕ್ಬೇಕು, ಅಯ್ಯೋ ತಾಳಿಗೆ ಇಕ್ಬೇಕಂತೆ, ಆಮೇಲೆ ಗಂಡ, ಅಯ್ಯೋ ಆಮೇಲೆ ನಾವ್ ಇಕ್ಕೊಬೇಕ.
అందరికి ఇచ్చినట్లు.
ఫస్ట్ కుంకుమ పెట్ట.
ತಾಳಿ ಹಾಕಿದಾದ್ಮೇಲೆ ಈಗ ಚಪ್ರಕ್ಕೆ ಪೂಜೆ ಮಾಡಿ ಚಪ್ರನ ತೆಗಿತಾರೆ. ಅದಕ್ಕೋಸ್ಕರ ಚಪ್ರ ಪೂಜೆ ಮಾಡ್ತಾ ಇದ್ದಾರೆ. And guys, one more thing, video credits goes to Bhavani. Thank you so much Bhavani for making this video. ಈಗ ಚಪ್ರದ ಪೂಜೆ ಮುಗೀತು. ಅಜ್ಜಿ ತಾತನಿಗೆ ಕೈ ಮುಕ್ಕೊಳ್ತಾ ಇದ್ದಾರೆ.
ಬಾಯ್.
ಈಗ ತಾಯಿ ಮನೆ ಮಡ್ಲಕ್ಕಿ ತುಂಬ್ತಾ ಇದ್ದಾರೆ.
ఏమో ఢిల్లీకో బాంబేకో పోయినా.
అంటే నేను దాసి దూరం ఉండేది, అంటే నేను రెండు అవర్ మా అక్క అంటే పది నిమిషాలు అంతే, రెండు అవర్ పోవాలి.
రెండు అవర్ పోవాలా?
ಅಕ್ಕ ತಂಗಿ ಸಾಹಸ. ಮಗಳನ್ನ ಅಳಿಯನ್ನ.
ಈಗ ಮಡ್ಲಕ್ಕಿ ಕಟ್ಟಿದಾದ್ಮೇಲೆ ಗಂಡಿಗೂ ಹೆಣ್ಣಿಗೂ ಈಗ ಕೆಂಪು ನೀರು ಆರತಿ ಮಾಡ್ತಿದ್ದಾರೆ.
అది వాయిస్ ಎಲ್ಲ దానికి ఇక్కడ ఆ సేపించుకొని సేపించుకొని పెళ్ళాడు ఇంకా.
ಈಗ ಸ್ವಾತಿ ಅಕ್ಕಿ ಕಾಳನ್ನ ಇಟ್ಕೊಂಡು ನಮ್ಮ ಮನೆ ಹಾಲು ಉಕ್ದಂಗೆ ಹೋಗ್ಲಿ ಅಂತ ಹೇಳಿ, ಮನೆಗೆ ಒಳ್ಳೇದಾಗಲಿ ಅಂತ ಅಕ್ಷತೆ ಕಾಳನ್ನ ಮನೆ ಫುಲ್ಲು ಹಾಕ್ತಾ ಇದ್ದಾರೆ.
సుమ్ ఇట్లా అడ్బడతావు కదా ఆ రొటేషన్.
ಈಗ ಸ್ವಾತಿ ಶ್ರೀಕಾಂತ್ ಅವ್ರ ಮನೆಗೆ ಹೊರಡ್ತಾ ಇದ್ದಾರೆ, ಅಂದರೆ ಅವ್ರ ಮನೆಗೆ ಹೋಗ್ತಾ ಇದ್ದಾರೆ.
బాయ్ చెప్పేసిపోండి వీడియో.
అవునా?
మీరు యూట్యూబ్లో వస్తారు.
ಬಾಯ್ ಬಾಯ್.
ಗೈಸ್, ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.